ಸರ್, ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದಿದೆ ಸರ್.
ಯಾರು?
ಕಾಂಗ್ರೆಸ್ಗೆ ಆಂತರಿಕ ವರದಿ ಬಂದಿದೆ ಅನ್ನೋ ಮಾಹಿತಿ ಇದೆ.
ಹ್ಮ್
ಏನು ಎಷ್ಟು ಕ್ಷೇತ್ರ ಗೆಲ್ಲಬಹುದು ಅಂತ ಆಂತರಿಕದಲ್ಲಿ?
ಇದೆಲ್ಲ ಹದಿನಾಲ್ಕರಿಂದ ಹದಿನೇಳು ಅಂತ, ಹದಿನಾಲ್ಕು ಹದಿನೈದು ಆ ರೇಂಜ್ನಲ್ಲಿ ಬರ್ಬೋದಂತ ಒಂದು ಅಂದಾಜಿದೆ ರೀ. ಫೋರ್ಟೀನ್.
ಅದರಲ್ಲಿ ಬೆಳಗಾವಿ ಚಿಕ್ಕೋಡಿ ಇದೆಯಾ?
ಹಾ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದು. ಬೆಳಗಾವಿ
ಸಕ್ಸಸ್ ಎಲ್ಲೇ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ದಕ್ಷಿಣದಲ್ಲಿ ಹೆಚ್ಚು ಸಕ್ಸಸ್ ಬರ್ಬೋದು ಅಂತೀರಾ, ಉತ್ತರದಲ್ಲಿ ಹೆಚ್ಚು ಬರ್ಬೋದು ಅಂತ?
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು. ನಮ್ ನಿರೀಕ್ಷೆ ಅಂತ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರಕ್ಕೆ ಬಾಂಬೆ, ಹೈದರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದ್ರೆ equal equal
sir, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಆತ?
hundred percent plus point ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್, ಮೊದಲು ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಸಿಗಲಿಲ್ವಾ ಅಭ್ಯರ್ಥಿಗಳು?
ಟೀಕೆ ಮಾಡ್ಲಿಕ್ಕೆ ಏನ್ ಅವ್ರಿಗೇನು ಸಂಬಂಧಪಟ್ಟದ್ದು? ಏನ್ ಅವ್ರ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರು ಕೊಡ್ತೀವಿ ಬಿಡ್ತೀವಿ ನಮಗ್ ಸಂಬಂಧಪಟ್ಟದಲ್ಲ ಅದು. ನಾವ್ ಯಾರಿಗೂ ಕೊಡ್ತೀವಿ ಅದು ಅವ್ರ ಟೀಕೆ ಮಾಡುವಂತ ಪ್ರಶ್ನೆ ಅಲ್ಲ. ಇನ್ನು ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ ನ ಇವ್ರನ್ನೇ ಯಾಕೆ ಕೊಟ್ರಿ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರ ಸಂಬಂಧಪಟ್ಟ ವಿಷಯ ಅಲ್ಲ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿ ಲಿಸ್ಟ್ ತೆಗೆದ್ರೆ ಎಲ್ಲಾರು ಮಕ್ಕಳು ಇದ್ದೇ ಅದಾರ, ಇಲ್ಲ ಅಂತ ಎಲ್ಲಿ ಹೇಳಕ್ಕಾಗಲ್ಲ. ಅವ್ರು ನಮ್ದ ಬಹಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರ. ಅವ ಅವ್ರ ಪಾರ್ಟಿಯಲ್ಲಿ ಇದಾರ ಅವ್ರ ಮಕ್ಕಳು.
ಸರ್, ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಬರ್ಬೋದು ಅಂತ ಏನಾದ್ರು ಅಂದಾಜು
ಹ್ಮ್ ಹ್ಮ್ ನೀವೇ ಹೇಳ್ಬೇಕದ್ನ.
ನಿಮಗೊಂದು ಅಂದಾಜು ಸಿಕ್ಕಿದ್ರೆ ನೀವು ಅಂದಾಜು ಸಿಕ್ಕಿದ್ರೆ ಸರ್, ಬೂತ್ ಮಟ್ಟದ ಏಜೆಂಟರಿಂದ ಒಂದು ವರದಿ ಪಡೆದಿರ್ತೀರಿ, ಒಂದು ಏನು ವಾಸ್ತುಸ್ಥಿತಿ ಏನಿದೆ?
ಹ್ಮ್ ಬರ್ಬೇಕು, ಇನ್ನು ಚರ್ಚೆ ಅಂತಲ್ಲಿದ್ದಾರೆ ಅದು. ಹ್ಮ್
ಯಾಕಂದ್ರೆ ಅವ್ರು ಎರಡು ಲಕ್ಷದ ಬರ್ತೀವಿ ನಾವು ಅಂತ ಅವ್ರು ಹೇಳ್ತಾರೆ.
ಇಲ್ಲ, ಅವರಂತೆ ಬರೋ ಪ್ರಶ್ನೆ ಇರ್ ಉದ್ಭವಿಸೋದಿಲ್ಲ. ನಾವ್ ಎಷ್ಟರಿಂದ ಬರ್ಬೇಕು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಅಲ್ಲಿ.
ಒಂದ್ ಲಕ್ಷ ಮ್ಯಾಲಿಂದ ಬರ್ತದೆ.
ಎಲ್ಲರ ಬಾಯಲ್ಲಿ ಅಂದಾಜು ಎಲ್ಲ ಇದೆ, ಒಂದ್ ಲಕ್ಷ ಅಂತ ಲಕ್ಷ ಇದೆ, ನೋಡೋಣ ಲಕ್ಷ ಅಂತ ಹೇಳ್ತಾರೆ.
ಬೆಳಗಾವಿ
ಬೆಳಗಾವಿ ಕೂಡ ಗೆಲ್ತೀವಿ.
ಅಲ್ಲ, ಬೆಳಗಾವಿ ಬಿಜೆಪಿ ಚಿಕ್ಕೋಡಿ ಕಾಂಗ್ರೆಸ್ ಹೊಂದಾಣಿಕೆಯಲ್ಲಿದೆ ಅಂತ ಹೇಳಿ ಚರ್ಚೆ ಆಗ್ತಿದೆ ಸರ್, ನಿಜಾನ ಸರ್ ಅದು?
ಹ್ಮ್
ಬಿಜೆಪಿ ಕಾಂಗ್ರೆಸ್ ಅವ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ.
ಅದ್ ಹೆಂಗ್ ನಾವ್ ಹೇಳಿ ವೋಟರ್ ಕೇಳ್ತಾರ ನಮ್ಮ ಮಾತ? ಲೀಡರ್ ಮಾತು ವೋಟರ್ ಕೇಳ್ಬೇಕಲ್ಲ, ಕೇಳೋಲ್ಲ. ವೋಟರ್ ಮಾತು ಲೀಡರ್ ಕೇಳೋದಿಲ್ಲ. ಹ್ಮ್
ಅಂದ್ರೆ ಅವ್ರ ಪಕ್ಷದಲ್ಲಿ ಒಂದು ಚರ್ಚೆ ನಡೆದಿದೆ ಸರ್, ಯಡಿಯೂರಪ್ಪ ಅವರು ಚಿಕ್ಕೋಡಿ ಕ್ಷೇತ್ರಕ್ಕೆ ಬರಲಿಲ್ಲ ಪ್ರಚಾರಕ್ಕೆ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಚರ್ಚೆ ಇರುವಂತದ್ದು.
ಏನತ್ರ? ಹ್ಮ್ ಹ್ಮ್
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಯಡಿಯೂರಪ್ಪ ಅವರು ಬರದೇ ಇರೋದು?
ಮತ್ತೆ ಇಲ್ಲೂ ಯತ್ನಾಳ್ ಬರ್ದಿಲ್ಲ, ಮತ್ತೆ ನೀವು ಅದನ್ನ ಕೇಳಂಗಿಲ್ಲ. ಹ್ಮ್ ಹ್ಮ್
ಅದೇ ಇಲ್ಲಿ ಯತ್ನಾಳ್ ಬರಲಿಲ್ಲ, ಅಲ್ಲಿ ಯಡಿಯೂರಪ್ಪ ಅವರು ಬರಲಿಲ್ಲ ಅಂತ.
ಅದೇ ಹೇಳಿದ್ದು, ಹೊಂದಾಣಿಕೆ ಪಾಲಿಟಿಕ್ಸ್ ಮಾಡ್ಕೋತಿದ್ದಾರೆ ಬೆಳಗಾವಿಯಲ್ಲಿ.
ಆ? ಯತ್ನಾಳ್ ಇಲ್ಲಿ ಯಾಕೆ ಬರೋದಿಲ್ಲ ನೀವು ಪ್ರಶ್ನೆ ಮಾಡೋದಿಲ್ಲ ಯಾರಿಗೆ ಒಟ್ಟ ಇಲ್ಲಿವರೆಗೆ. ಹ್ಮ್ ಅವ್ರವ್ರಿಗೆ ಅಡಚಣೆ, ಅವ್ರವ್ರ ಸ ಸ ಎಲ್ಲೆಲ್ಲಿ ಬರಬೇಕು ಬಂದಿದ್ದಾರೆ. ಕೆಲವು ಕಡೆ ಬರ್ಲಿಕ್ಕೆ ನಮಗೂ ಕೆಲವು ಕಡೆ ಕೊನೆಗಳಿಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾವೊಂದು ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಹೋಗ್ಬೇಕಾಯ್ತು, ಸಮಯ ಅಭಾವದಿಂದ ಹೋಗ್ಲಿಕ್ಕೆ ಆಗಿಲ್ಲ ರೀ. ಏನ್ ಮಾಡೋಕ್ಕಾಗಲ್ಲ.